ಗಂಗಾವತಿಯ ಕಾಯಕ ಯೋಗಿ ಶ್ರೀ ಚನ್ನಬಸವ ತಾತನವರ ದೇವಸ್ಥಾನದ ಪುರಾಣ ಮಂಟಪದಲ್ಲಿ ಶ್ರೀ ಚನ್ನಮಲ್ಲಿಕಾರ್ಜುನ ಟ್ರಸ್ಟ್ ಸಮಿತಿ, ಶ್ರೀ ಮಲ್ಲಿಕಾರ್ಜುನ ಮಠ ಹಾಗೂ ಕಾಂಪಾನಿಯೋ ಇವರ ಸಹಯೋಗದಲ್ಲಿ ಉಚಿತ ಫೋಟೋ ಪಲ್ಸ್ ಥೆರಪಿ ಚಿಕಿತ್ಸಾ ಶಿಬಿರ ಯಶಸ್ವಿಯಾಗಿ ನಡೆಯುತ್ತಿದೆ. ಶುಗರ್, ಮೊಣಕಾಲು ನೋವು, ಬೆನ್ನು ನೋವು ಮತ್ತಿತರ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದ್ದು, ಪ್ರತಿನಿತ್ಯ ಗಂಗಾವತಿ ನಗರ ಮತ್ತು ಗ್ರಾಮಾಂತರ ಪ್ರದೇಶದಿಂದ ಸಾವಿರಾರು ಸಂಖ್ಯೆಯ ನಾಗರಿಕರು ಶಿಬಿರದಲ್ಲಿ ಪಾಲ್ಗೊಂಡು ಶಿಬಿರದ ಲಾಭ ಪಡೆಯುತ್ತಿದ್ದಾರೆ. ಮಾರ್ಚ್ 15ರವರೆಗೆ ಈ ಶಿಬಿರ ನಡೆಯುತ್ತಿದ್ದು, ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಶಿಬಿರದ ಲಾಭ ಪಡೆಯುವಂತೆ ಶಿಬಿರವನ್ನು ಸಂಘಟಿಸಿರುವ ಅಶೋಕ್ ಉಡುಪಿಯವರು ಮನವಿ ಮಾಡಿದ್ದಾರೆ.
ನಮ್ಮ ಹೆಸರು ಅಶೋಕ್ ಅಂತ. ಕಂಪನಿ ಕೊಪ್ಪಳದಿಂದ ಇಲ್ಲೊಂದು ಕ್ಯಾಂಪ್ ಮಾಡ್ತಾಯಿದ್ದೀವಿ. ಇದೇನಂತ ಹೇಳಿದರೆ ಸರ್, ಫೂಟ್ ಪಲ್ಸ್ ಥೆರಪಿ ಅಂತ ಅರ್ಧ ಗಂಟೆ ಇರುತ್ತೆ ಥೆರಪಿ. ಅರ್ಧ ಗಂಟೆ ನೀವು ಥೆರಪಿನ ಯೂಸ್ ಮಾಡಿದಾಗ ನಿಮ್ಮ ಥ್ರೂ ಔಟ್ ಬಾಡಿ ಒಳಗಡೆ ನಿಮ್ಗೊಂದು 5 ಕಿಲೋಮೀಟ್ರ್ ವಾಕ್ ಮಾಡಿದಾಗ ಎಷ್ಟು ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಸೇಮ್ ಅಷ್ಟೇ ಆಗುತ್ತೆ. ಬಾಡಿಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದಾಗ ನಿಮ್ಗೇನಾದರೂ ಪ್ರಾಬ್ಲಮ್ ಇದ್ದರೆ ಆ ಪ್ರಾಬ್ಲಮ್ ಅನ್ನೋಂಥದ್ದು ಕಮ್ಮಿ ಆಗ್ತಾ ಬರುತ್ತೆ. ಈವನ್ BP ಇರ್ಬೋದು, ಶುಗರು, ಥೈರಾಯ್ಡು, ಮೊಣಕಾಲು ನೋವು, ಸೊಂಟ ನೋವಿಗೆಲ್ಲ ಬೇರೆ ಬೇರೆ ಥರ ಟ್ರೀಟ್ಮೆಂಟ್ ಎಲ್ಲ ಇರುತ್ತೆ, ಎಲೆಕ್ಟ್ರೋಡ್ ಪ್ಯಾಚಸ್ ಎಲ್ಲ ಇರುತ್ತೆ. 15ನೇ ತಾರೀಕುವರೆಗೆ ಇರುತ್ತೆ ಸರ್ ಕ್ಯಾಂಪು. ಸ್ಟಾರ್ಟ್ ಆಗಿ ಆಲ್ರೆಡಿ 7 ದಿವಸ ಆಯಿತು, ಸಾರಿ 8 ದಿವಸ ಆಗಿದೆ. ಇನ್ನೂ ಒಂದು 6 ದಿವಸ ಕ್ಯಾಂಪ್ ಇರುತ್ತೆ. ಬಟ್ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಕಂಟಿನ್ಯೂಸ್ ಬಂದು ಯೂಸ್ ಮಾಡಬೇಕು ಥೆರಪಿನ. ಯಾಕಂದರೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನಾದರೂ ಮಂಡಿ ನೋವು, ಬೆನ್ನು ನೋವು ಇತ್ತು ಅಂದರೆ ಬರೀ ಒಂದಿನ ಬಂದು ಮಾಡ್ಕೊಂಡು ಹೋದಾಗ ಆ ಪೇಯ್ನ್ ಏನು ಕಮ್ಮಿ ಅನಿಸಲ್ಲ. ಆದಷ್ಟು ಕಂಟಿನ್ಯೂಸ್ ಬಂದು ಯೂಸ್ ಮಾಡಿದಾಗ ನಿಮ್ಗೆ ಏನಾದರೂ ಪೇಯ್ನ್ ಇದ್ದರೆ ಆ ಪೇಯ್ನೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. 15ನೇ ತಾರೀಕುವರೆಗಿದೆ. ಗಂಗಾವತಿಯವರು ಯಾರು ಬೇಕಿದ್ರೂ ಬಂದು ಯೂಸ್ ಮಾಡ್ಬೋದು.
ಮಷಿನ್ಗಳೆಲ್ಲ ಸಿಗುತ್ತೆ ಸರ್?
ಹಾಂ, ಮೆಷಿನ್ ಏನಂತ ಹೇಳಿದ್ರೆ ನಮ್ದು ಈಗ 15 days demonstration sir. 15 days ಕ್ಯಾಂಪಿಗೆ ಬಂದು ಅವ್ರಿಗೆ ಚೆನ್ನಾಗಿ ಅನಿಸಿದರೆ ಬೇಕಿದ್ರೆ ಆ ಥರ ಮೆಷಿನೇ ಸಿಗುತ್ತೆ, ಮೆಷಿನ್ ತಗೊಂಡು ಬೇಕಿದ್ರೆ ಮಾಡ್ಕೋಬೋದು ಅವರು. ಅಂದರೆ ಬಂದು ಡೆಮೋ ನೋಡಿ ಅವ್ರಿಗೆ ಲೈಕ್ ಆದರೆ ಬೇಕಿದ್ರೆ ಪರ್ಚೇಸ್ ಮಾಡ್ಕೋಬೋದು ಆ ಥರ. ಮತ್ತು ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲಿ ಏನು ಕೂಡ ಇಲ್ಲ. 8 ವರ್ಷದ ಮೇಲ್ಪಟ್ಟವರು ಯಾರು ಬೇಕಿದ್ರೂ ಯೂಸ್ ಮಾಡ್ಬೋದು. ಯಾಕಂತ ಹೇಳಿದರೆ ಸಾಮಾನ್ಯವಾಗಿ ಇವಾಗಿನ ಕಾಲದಲ್ಲಿ 90% ಕಾಯಿಲೆಗಳು ಬರುವಂಥದ್ದೇ ದೇಹದಲ್ಲಿ ಬ್ಲಡ್ ಚೆನ್ನಾಗಿ ಫ್ಲೋ ಆಗದೇ ಇದ್ದಾಗ. ಅಂದರೆ ಈಗಿನ ಸಿಚುವೇಷನಲ್ಲಿ ಒಬ್ಬ ಮನುಷ್ಯ ಅವ್ನು ಕಂಪ್ಲೀಟ್ ಹೆಲ್ತಿಯಾಗಿರಬೇಕಂದ್ರೆ ಮಿನಿಮಮ್ 4ರಿಂದ 5 ಕಿಲೋಮೀಟ್ರ್ ಆದರೂ ವಾಕ್ ಮಾಡಲೇಬೇಕು ಡೈಲಿ. ಬಟ್ ಈಗ ವಾಕಿಂಗೆಲ್ಲ ಮಾಡೋರ ಸಂಖ್ಯೆ ಎಲ್ಲ ಕಡಿಮೆ ಅಲ್ಲ, ಹಾಗಾಗಿ ಆ ಮೆಷಿನ್ನ ಮನೇಲೆಲ್ಲ ಇಟ್ಕೊಂಡು 8 ವರ್ಷದ ಮೇಲ್ಪಟ್ಟವ್ರು ಯಾರು ಬೇಕಿದ್ರೂ ಯೂಸ್ ಮಾಡ್ಬೋದು.